ಓಂ ಶ್ರೀ ಮಹಾಗುರು ವೀರಭದ್ರೇಶ್ವರ ಮಹಾಕಾಳಿಕಾಯೇ ನಮಃ. ಓಂ ಕ್ರೀಂ ಕಾಘಾ ಕಾಳಿಕಾಯೇ ನಮಃ. ನೋಡಿ, ಮಹಾಕಾಳಿಯನ್ನು ಪೂರ್ಣವಾಗಿ ಬೀಜಾಕ್ಷರಗಳನ್ನು ಉಚ್ಚಾರಣೆ ಮಾಡೋಕ್ಕಾಗಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಈಗ ನಾನೇನು ಹೇಳಿದೆ, ಈ ಒಂದು ಅದ್ಭುತವಾದಂಥ ತಂತ್ರ ಬೀಜಾಕ್ಷರಿ ಇದೆ. ತಂತ್ರ ಬೀಜಾಕ್ಷರಿ, ಅನೇಕ ತಂತ್ರ ವಿಧಿವಿಧಾನಗಳಿವೆ. ನನ್ನ ನಂತರ ಹೇಳ್ತಾ ಹೋಗ್ತೇನೆ. ತಂತ್ರ ಬೀಜಾಕ್ಷರಿ ಅಂತ ಹೇಳಿ ಕರಿತೀವಿ ಇದನ್ನು. ಈ ಒಂದು ತಂತ್ರ ಬೀಜಾಕ್ಷರಿಯನ್ನು ಉಚ್ಚಾರಣೆ ಮಾಡಿ ನಿಮ್ಗೆ ಒಳ್ಳೆಯದಾಗ್ತದೆ. ಮತ್ತು ನಾನು ವಿಚಾರಕ್ಕೆ ಬರ್ತೀನಿ ವೀಕ್ಷಕರೇ. ಇಲ್ಲಿ ಶಕನಗಳ ಬಗ್ಗೆ ನಾವು ಮಾತಾಡ್ತಾ ಹೋದಾಗ, ಶಕನಗಳು, ನಾವು ಎಲ್ಲ ಪ್ರಯಾಣ ಹೊರಟ್ಬಿಡ್ತೇವೆ, ಅಥವಾ ಶುಭ ಕಾರ್ಯಕ್ಕೆ ಹೊರಡ್ತೀವಿ, ಅಥವಾ ಮದುವೆ ಶುಭ ಕಾರ್ಯಗಳು, ಅಥವಾ ಇನ್ಯಾವುದೋ ಒಂದು ಹಾಸ್ಪಿಟ್ಲಿಗೆ ಹೋಗುವಂಥದ್ದು, ಏನೋ ಒಂದು ಮನುಷ್ಯನ ಎಲ್ಲ ನೋವು, ಸುಖ, ದುಃಖ, ಯಾವುದೇ ಕಾರಣಕ್ಕೂ ಎಲ್ಲ ಕಾರಣಗಳಿಗೂ ಈಚೆ ಕಡೆಗೆ ಹೊರಡ್ತೀವಿ. ಇಂಥ ಒಂದು ಸಂದರ್ಭದಲ್ಲಿ ಶಕನಗಳನ್ನು ನಂಬುವಂತಹವರಿದ್ದಾರೆ. ಶಕನಗಳನ್ನು ಇವತ್ತು ಕೂಡ ನಂಬ್ತಾರೆ. ನಾನು ಸೇರಿ ನಾನು ನಂಬ್ತೀನಪ್ಪ, ಶಕನಗಳನ್ನು ನಂಬ್ತಾರೆ. ಆ ಶಕನಗಳು ಏನೆಲ್ಲ ಶಕನಗಳಾಗುತ್ತೆ ಅನ್ನುವಂಥ ಶಕನಗಳ ವಿಚಾರವಾಗಿ ಈಗ ಏನೋ ಒಂದು ವಿಚಾರವನ್ನು ನೆನಪು ಮಾಡಿಕೊಂಡು ಕೂತಿರ್ತೀವಿ. ಈಶಾನ್ಯ ಭಾಗದಲ್ಲಿ ಅಲ್ಲಿ ಲೊಚ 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 ಅಂತ ಹೇಳ್ಬಿಡು, ಅಥವಾ ಪೂರ್ವ ಭಾಗದಲ್ಲಿ ಲೊಚ ಲೊಚ, ಅಗ್ನಿ ಭಾಗದಲ್ಲಾಗಿರ್ಬೋದು, ದಕ್ಷಿಣ ಭಾಗದಲ್ಲಿ ಉತ್ತರ, ಈಶಾ ಒಂದು ನೈಋತ್ಯ, ಪಶ್ಚಿಮ, ವಾಯುವ್ಯ, ಉತ್ತರ, ಹೀಗೆ ಅಷ್ಟ ದಿಕ್ಕುಗಳಲ್ಲಿಯೂ ಕೂಡ ಅಲ್ಲಿ ಲೊಚಗುಡೋದ್ರಿಂದ ಹಿಡಿದು ಈ ಒಂದು ಏನು ಹೇಳ್ತೀವಿ, ಹಾಲು ಹಕ್ಕಿ ಅಂತ ಕರಿತೀವಿ, ಹಾಲು ಹಕ್ಕಿ, ಹಾಲುವ ಹಕ್ಕಿ ಅಥವಾ ಹಾಲಕ್ಕಿ ಶಕುನ ಅಂತ ಕೂಡ ಕರಿತೀವಿ. ಜೋಡಿ ಹಕ್ಕಿಗಳು ನುಡಿತಕ್ಕಂಥದ್ದು, ಒಂಟಕ್ಕಿ ನುಡಿತಕ್ಕಂಥದ್ದು, ಹೀಗೆ ಒಂಟಕ್ಕಿ, ಜೋಡಕ್ಕಿ, ಹಾಲುಹಕ್ಕಿಗಳು ನೋಡಿತಕ್ಕಂಥದ್ದು, ಗೂಬೆ ಶಕುನ ಆಗ್ತಕ್ಕಂಥದ್ದು. ಮತ್ತು ಹೋಗುವಂಥ ಪ್ರಯಾಣದಲ್ಲಿ ಹಾವುಗಳು, ಕೆರೆ ಹಾವಿನಿಂದ ಹಿಡಿದು ಕೆಟ್ಟ ಹಾವಿನಿಂದ ಹಿಡಿದು ಸರ್ಪದಿಂದ ಹಿಡಿದು ಎಲ್ಲವೂ ಕೂಡ ಶಕುನವೇ. ಬಲಗಡೆಗೆ ಹೋದ್ರೆ ಒಂದು ಶಕುನ, ಎಡಗಡೆಗೆ ಹೋದ್ರೆ ಒಂದು ಶಕುನ, ಎಡೆ ಎತ್ತಿರೋ ಒಂದು ಶಕುನ, ಎಡೆ ಮನಗಿಸ್ಕೊಂಡು ಮನೆ ಒಳಗೆ ಬಂದರೆ ಒಂದು ಶಕುನ, ಹೋಗ್ಬೇಕಾದ್ರೆ ಎಡೆ ಎತ್ಕೊಂಡು ಮುಂದ್ಗಡೆಗೆ ಹೋದ್ರೆ ಒಂದು ಶಕುನ ಆಯಿತಾ. ಆಮೇಲೆ ಒಂದು ಜೋಡಾವುಗಳು, ಜೋಡಾವು ಅಂತಂದರೆ ಒಂದಕ್ಕೊಂದು ಹಾವುಗಳು ಬೆಸ್ತಾಡ್ತಕ್ಕಂಥದ್ದು, ಅದನ್ನು ನೋಡಿದರೆ ಒಂದು ಶಕುನ. ಖಾಲಿ ಬಿಂದಿಗೆ ಬರ್ತಕ್ಕಂಥದ್ದು, ಪ್ರಯಾಣಕ್ಕೆ ಹೊರಟಾಗ ಖಾಲಿ ಬಿಂದಿಗೆ ಬರ್ತಕ್ಕಂಥ ಒಂದು ಶಕುನ. ಅಥವಾ ಇನ್ಯಾವುದೋ ನಾವು ಏನು ಕಪ್ಪು ಅಣೆಪಟ್ಟಿಯನ್ನು ಕಟ್ಟಿಬಿಟ್ಟಿರ್ತೀವಿ ಕೆಲವು ಊರುಗಳಲ್ಲಿ. ಅಪ್ಪ ಅಲ್ಲೊಬ್ಬ ದೇವ್ರು ಅವನೇ ದೇವರು ಅಂತ ಕಟ್ಟಿರ್ತೀವಿ ಅವ್ರನ್ನ, ದೇವ್ರಿದ್ದಾನೆ, ಆ ದೇವ್ರು ಬಂದರೂ ಮುಗೀತೀವಿ, ಅದು ಕತೆ ಮುಗಿಯೋತು. ನೋಡ್ರಿ ಎಂಥದನ್ನು ಕೊಟ್ಟಿರ್ತೀವಿ ಅವ್ರ ಅಣೆಪಟ್ಟಿಯ, ಅವನು ಅಪ್ಪ ಅವನು ಇನ್ನು ಬೇರೆ ಅಂದ ದೇವರು ಅಂತ ಕೊಟ್ಟಿರ್ತೀವಿ ಅವ್ರ ಹಣೆಪಟ್ಟಿಯ.
ಆ ದೇವರನ್ನು ಕೂಡ ಅಪಶಕುನಕ್ಕೆ ಸೇರಿಸಿರ್ತಾರೆ. ಇಂತಹ ಒಂದು ಸಂದರ್ಭಗಳು ಒದಗಿ ಬಂದಾಗ ಒಳ್ಳೆಯದಕ್ಕೆ ಅದನ್ನೆಲ್ಲ ಸ್ವಲ್ಪ ತಿಳ್ಕೋಬೇಕು. ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಯಾವ ಯಾವ ರೀತಿಯ ಶಕುನ ಆದರೆ ಯಾವ ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು, ಯಾವ ಯಾವ ಶಕುನಕ್ಕೆ ಏನೆಲ್ಲ ನಾವು ಪ್ರೊಸೀಜರನ್ನು ಪಾಲನೆ ಮಾಡಬೇಕು ಅನ್ನುವಂಥದ್ದನ್ನು ನಾನು ಹೇಳ್ತೀನಿ ನೆಕ್ಸ್ಟ್ ವೀಕ್ಷಕರೇ. ಈಗ ಇಷ್ಟೆಲ್ಲ ಶಕುನಗಳ ಒಂದು ಸಂದರ್ಭ ಇರುತ್ತೆ, ಅಲ್ಲಿ ಏನು ಮಾಡಬೇಕು? ನಮಗೆ ಒಳ್ಳೇದ್ಯಾವುದು ಕೆಟ್ಟದಾವುದು ಗೊತ್ತಾಗೋಗ್ಬಿಡುತ್ತೆ. ಖಾಲಿ ಬಿಂದಿಗೆ ಬಂತ ಇವತ್ತು ಕೆಲಸ ಆಗಲ್ಲ, ಮುಗೀತು. ಅಲ್ಲಿ ನಾವು ಏನೋ ಜ್ಞಾಪನಿಸ್ಕೊಂಡಿರ್ತೀವಿ, ಜೋಡಲ್ಲಿ ನುಡಿತವೆ, ಒಂಟಲ್ಲಿ ನುಡಿಯುತ್ತೆ, ಅದನ್ನು ಜ್ಞಾಪನಕ್ಕೆ ಇಟ್ಕೊಂಡಿರಿ. ಭಾರಿ ವಿಚಾರ ಇದೆ, ಸಾವಿರಾರು ವಿಚಾರ ಇದೆ ಇದರಲ್ಲಿ. ಆ ಒಂದು ಶಕುನವನ್ನು ನಾವು ಗಮನಿಸಬೇಕು. ಆ ಗಮನಿಸಿದಾಗ ಅಥವಾ ಹಾವು ಬಲಗಡೆ ಕೋತೋ ಎಡಗಡೆ ಕೋತೋ ಅದನ್ನು ಗಮನಿಸಬೇಕು. ಅದನ್ನು ಗಮನಿಸಿ ಆಲೋಚನೆಯಿಂದ ಮುಂದೆ ನಡಿಬೇಕು. ಆಗ ಆ ಶಕುನಗಳು ಆದಂಥ ಒಂದು ಸಂದರ್ಭದಲ್ಲಿ ಮುಂದೆ ಆಗ್ತಕ್ಕಂತಹ ಒಂದು ವಿಘ್ನಗಳು ತಡೆ ಹಿಡಿತಕ್ಕಂಥ ಒಂದು ಆಲೋಚನೆ ನಮ್ಮದಾಗಿರುತ್ತೆ ವೀಕ್ಷಕರೇ. ಇಂಥ ಒಂದು ಸಂದರ್ಭ ಒದಗಿ ಬಂದಾಗ 5-5 ನಿಮಿಷಗಳ ಕಾಲ ಪ್ರಯಾಣವನ್ನು ಸ್ಥಗಿತ ಮಾಡಿ. 5 ನಿಮಿಷ ಬೆಕ್ಕಡ್ಡ ಹೋಯ್ತು, ಬೆಕ್ಕಡ್ಡ ಹೋಗ್ತಿದ್ದಂಗೆ 5 ನಿಮಿಷ ಆಫ್ ಮಾಡಿ. ಮುಂದೆ ಆಗ್ತಕ್ಕಂಥ ಏನೋ ಅಪಘಾತ ಇರುತ್ತೆ, ಸ್ಟಾಪ್ ಆಗುತ್ತೆ. ಮನೆ ಮೇಲೆ ಗೂಬೆ ಕೂಗ್ಬಿಡ್ತು, ಅಯ್ಯೋ ಗೂಬೆ ಕೊಟ್ಟರೆ ಸತ್ತೋಗ್ಬೋದಾ ಅಂತ ಒಂದು ಪ್ರತೀತಿ ಇದೆ. ಗೂಬೆ ಭಯಂಕರ ಹೆದರ್ತಾರೆ ಜನ. ಹೌದು, ಮನೆ ಮೇಲೆ ಬಂದು ಗೂಬೆ ಕೂಗ್ಬಿಡ್ತು. ಆ ಗೂಬೆ ಕೂಗ್ದಾಗ ಇಮಿಡಿಯೇಟ್ಲಿ ಈಶ್ವರನ ದರ್ಶನ ಮಾಡ್ತಕ್ಕಂಥದ್ದು, ವೀರಭದ್ರ ಸ್ವಾಮಿಗೆ ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಮನೆಯಲ್ಲಿ ಲಿಂಗಾರ್ಚನೆಗಳನ್ನು ಮಾಡಿಸ್ತಕ್ಕಂಥದ್ದು, ಗುರುಗಳನ್ನು ಕರೆಸಿ ಪಾದಪೂಜೆಯನ್ನು ಮಾಡಿ ಆ ಪಾದೋದಕವನ್ನು ಮನೆಗೆಲ್ಲ ಎರಚುವಂಥದ್ದು, ಅಂದರೆ ಪ್ರೋಕ್ಷಣೆ ಮಾಡ್ತಕ್ಕಂಥದ್ದು, ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ತಕ್ಕಂಥದ್ದು, ಮತ್ತು ಗೋಮೂತ್ರದ ಮೂಲಕವಾಗಿ ಆ ಮನೆಯೆಲ್ಲ ಸಾರಿಸಿ ಗುಡಿಸಿ ಒರೆಸ್ತಕ್ಕಂಥದ್ದು. ಹೀಗೆ ಅನೇಕ ವಿಧಿವಿಧಾನಗಳಿವೆ. ನಾವು ಪೂರ್ವಿಕರಿಂದ ಏನೆಲ್ಲ ವಿಧಿವಿಧಾನಗಳನ್ನು ಕಲ್ತಿರ್ತೀವಿ, ಆ ವಿಧಿವಿಧಾನಗಳನ್ನು ಸ್ವಲ್ಪ ಸ್ಮರಣೆ ಮಾಡ್ಕೊಳ್ಳಿ, ಸ್ವಲ್ಪ ಆಚರಣೆಗೆ ತನ್ನಿ, ಮುಂದೆ ಆಗ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ನಿಮಗೆಲ್ಲರಿಗೂ ಒಳ್ಳೆಯದಾಗಲೇ. ಶರಣಾರ್ಥಿ.